Welcome to Anu Terrace Gardening. Hi, ಇವತ್ತು ನಮ್ಮ ಟೆರೆಸ್ ಗಾರ್ಡನಲ್ಲಿ ಡ್ರ್ಯಾಗನ್ ಫ್ರೂಟ್ ಗಿಡದ್ದು ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನ ಕಟಿಂಗ್ಸ್ ಹೇಗೆ ಮಾಡೋದು, ಗಿಡ ಹೇಗೆ ಮಾಡೋದು ಅಂತನೂ. ಡ್ರ್ಯಾಗನ್ ಫ್ರೂಟ್ಸ್ ಬಿಟ್ಟಿದೆ ನೋಡಿ, ಇಲ್ಲೊಂದು ಬಿಟ್ಟಿದೆ. ಇದನ್ನು ಕಟಿಂಗ್ಸ್ ಹೇಗೆ ಮಾಡೋದು, ಕಟ್ ಮಾಡೋದು ಹೇಗೆ, ಮತ್ತು ಇದನ್ನು ಬೇರೆ ಗಿಡಗಳು ಇದರಿಂದ ಬೇರೆ ಗಿಡಗಳು ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಮತ್ತು ಇದಕ್ಕೆ ಸ್ಟ್ಯಾಂಡ್ ಎಲ್ಲ ಹೇಗೆ ಮಾಡೋದು ಅಂತಲೂ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದಕ್ಕೆ ಸ್ಟ್ಯಾಂಡು ಮಾಡಿದ್ದೆಲ್ಲ ವೆಯ್ಟ್ಗೆ ಹೊರಟೋಗಿದೆ ನೋಡಿ. ಎಷ್ಟು ದಪ್ಪ ಹಣ್ಣು, ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಫುಲ್ ಆರ್ಗ್ಯಾನಿಕ್ಕು, ತುಂಬ ಚೆನ್ನಾಗಿ ಬಿಟ್ಟಿದೆ. ಇದು ರೆಡ್ದು ತುಂಬ ಚೆನ್ನಾಗಿ ಬಿಟ್ಟಿದೆ ನೋಡಿ.
ಪೈಪ್ ಏನೋ ತೊಗೊಂಡಿದ್ಯಾ ಒಂದೇನ ಇಲ್ವಾ? ಇಷ್ಟೇನಾ ಇರೋದು?
ನೋಡಿ, ಪಿ ವಿ ಸಿ ಪೈಪಲ್ಲಿ ಸ್ಕ್ವೇರ್ ಶೇಪಲ್ಲಿ ಈ ಥರ ಸ್ಟ್ಯಾಂಡ್ ಮಾಡಿದ್ದೀವಿ. ಈಗ ಸ್ವಲ್ಪ ಗಿಡಕ್ಕೆ ಸಪೋರ್ಟ್ ಸಿಕ್ಕಿದೆ ನೀಟಾಗಿ. ನೋಡಿ, ಡ್ರ್ಯಾಗನ್ ಫ್ರೂಟು ಗಿಡದಲ್ಲಿ ಈ ಬುಡದಲ್ಲಿ ಬಿಟ್ಟಿರುತ್ತಲ್ಲ, ಇದನ್ನು ಮಾತ್ರ ಕಟ್ ಮಾಡ್ಕೋಬೇಕು ನೀಟಾಗಿ. ಯಾಕೆಂದರೆ ಇದು ಎಕ್ಸ್ಟ್ರಾ ಹೋಗಿರೋದು ಮೇಲ್ಗಡೆ ಬೆಳೆಯೋಕ್ಕೆ ಎನರ್ಜಿ ಸಿಗುತ್ತೆ, ಅದಕ್ಕೆ ಇದನ್ನು ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡ್ಕೋಬೇಕು. ಮುಳ್ಳಿದೆ, ಇದು ಹಿಡ್ಕೊಳಕ್ಕೆ ಕಷ್ಟ ಆಗುತ್ತೆ. ಇಲ್ಲೊಂದು ಕಟ್ ಮಾಡ್ತೀನಿ. ಇದು ಸ್ಟ್ರೈಟಾಗಿ ಹೋಗೋಕ್ಕೆ ಇದನ್ನು ಬಿಟ್ಬಿಟ್ಟು ಸೈಡಲ್ಲಿರೋದು ಕಟ್ ಮಾಡಿ. ತುಂಬ ಗಟ್ಟಿ ಇದೆ ಇದು.
ಇದು ಕಟ್ ಮಾಡಿಕೊಂಡು ಇದಕ್ಕೆ ನೋಡಿ ಸ್ವಲ್ಪ ಮರಳು, ಸ್ವಲ್ಪ ಮಣ್ಣು ಮತ್ತು ಸ್ವಲ್ಪ ಗೊಬ್ಬರ ಮಿಕ್ಸ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ನೀಮ್ ಕೇಕ್ ಪೌಡರ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಪಾಟ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈ ಥರ ಮೂರು ಆಲ್ರೆಡಿ ನನ್ನ ಹತ್ರ ಮಿಕ್ಸ್ ಇತ್ತು, ಹಾಗಾಗಿ ನಾನು ಆ ಮಿಕ್ಸ್ನೇ ಹಾಗೆ ಹಾಕಿದ್ದೀನಿ. ಇದಕ್ಕೆ ನಾವು ಕಟ್ ಮಾಡ್ಕೊಂಡಿದ್ದೀವಲ್ಲ, ಕಟ್ ಮಾಡ್ಕೊಂಡಿರೋ ಡ್ರ್ಯಾಗನ್ ಫ್ರೂಟ್ ಕಟ್ಟಿಂಗ್ಸ್ನ ಸುಮ್ಮನೆ ಹೀಗಿಡಬೇಕು ಅಷ್ಟೆ. ಇದು ಚಿಕ್ಕ ಪಾಟೆ ಆದ್ರೂ ಇವಾಗ ಸದ್ಯಕ್ಕೆ ಸಾಕಾಗುತ್ತೆ ಇದು. ಆಮೇಲೆ ಇದು ಇಲ್ಲಿಂದ ಚಿಗುರು ಹೊಡೆಯುತ್ತೆ, ಆವಾಗ ನಾವು ಇದು ಬೆಳವಣಿಗೆ ಆದಮೇಲೆ ದೊಡ್ಡ ಪಾಟ್ಗೆ ನಾವು ಶಿಫ್ಟ್ ಮಾಡ್ಕೋಬೋದು. ಸದ್ಯಕ್ಕೆ ಇದು ಇಷ್ಟಕ್ಕೆ ಸಾಕು. ನಾನು ಟೆರೆಸ್ ಗಾರ್ಡನ್ನು ಕ್ಲೀನ್ ಮಾಡಬೇಕಾದ್ರೆ ಒಂದು ಚಿಕ್ಕದು ಈ ಥರ ಕಟ್ಟಿಂಗ್ಸ್ ಇದೆಯಲ್ಲ, ಇಲ್ಲಿ ಕಟ್ಟಾಗಿ ಕೆಳಗೆ ಬಿದ್ದಿತ್ತು. ಅದು ನೋಡಿ ಯಾವುದೋ ಪಾಟಲ್ಲಿ ಬಿದ್ದಿತ್ತು, ಎಷ್ಟು ನೀಟಾಗಿ ಚಿಗುರಿದೆ ಅಂತ. ಅದು ತುದಿಲಿ ಹಾಗೆ ಉಟ್ಕೊಂಡಿದೆ. ಇಷ್ಟೇ ಇಷ್ಟೇ ಇರೋದು ಇದು, ಎರಡು ಇಂಚು ಇಲ್ಲ ಇದು. ಇಷ್ಟೇ ಇಷ್ಟು ಕಟ್ಟಾಗಿ ಅದು ಕೆಲಸ ಮಾಡುವಾಗ ಬಿದ್ದೋಯ್ತು, ಕೈ ತಗಲಿ. ಅದರಿಂದ ಪುಟ್ಟ ಗಿಡ ಹುಟ್ಟಿದೆ. ಎಷ್ಟು ಕ್ಯೂಟಾಗಿದೆ ನೋಡಿ, ಮುಟ್ಟಿದ್ರೆ ಮುಳ್ಳೆಲ್ಲ ಚುಚ್ಕೊಂಡ್ಬಿಡುತ್ತೆ. ಎಷ್ಟು ನೀಟಾಗಿ ಹುಟ್ಟಿದೆ ನೋಡಿ. ಇದನ್ನೇ ಇವಾಗ ಬೇರೆಯೋದಕ್ಕೆ ಶಿಫ್ಟ್ ಮಾಡಬೇಕು. ನೋಡಿ, ಈ ಪಾಟಲ್ಲಿ ಇದನ್ನು ಫಿಕ್ಸ್ ಮಾಡ್ತೀನಿ. ನೋಡಿ, ಬೇರೆಲ್ಲ ಎಷ್ಟು ನೀಟಾಗಿ ಬೇರೆಲ್ಲ ಹೇಗೆ ಬಂದಿದೆ ನೋಡಿ. ನೀಮ್ ಕೇಕ್ ಹಾಕೋದ್ರಿಂದ ಫಂಗಸ್ ಆಗಲ್ಲ, ಬೇರು ಚೆನ್ನಾಗಿ ಬಿಡುತ್ತೆ, ಬೇರು ಬೂಸ್ಟ್ ಬರೋದು ಅದೆಲ್ಲ ಆಗಲ್ಲ. ನಿಮಗೆ ಹೆಚ್ಚಿನ ಡೀಟೇಲ್ಸ್ ಬೇಕಾದರೆ ಅನು ಟೆರೇಸ್ ಗಾರ್ಡನಿಂಗ್ ವಿಡಿಯೋಸ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋಸ್ನ ನೋಡಿ. ಇದು ಅದಾಗದೇ ಹುಟ್ಟಿರೋದು, ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ. Thank you for watching.